ಜನನ Daivaradhane ಈ ಒಂಜಿ ಚಾಕಿರಿ ನಂಗೆ ತಿಕ್ಕು ನಾವು ನಮ್ಮ ಭಾಗ್ಯ. ಏನ ಪರಿಚಯ ಸಮಾಜಕ್ಕೆ ಮಾತೆರೆಗಳುಂಟು, ಚಾಕಿರಿ ನಂಗೆ ತಿಕ್ಕು ನಾವು ಭಾಗ್ಯ. ಅಂಡ ನನ್ನ ದುಂಬುದ ದಿನೊಕಲೆಡು ಈ ಚಾಕಿರಿದ ಪರಿಸ್ಥಿತಿ ಎಂಚ ಬಣ್ಣದು ಜನಕುಲ ಮನಸ್ಸಲ್ಲಿ ಬೈದನು. ಓಲು ತೂಂಡ್ಲ ಸಾಮಾಜಿಕ ಜಾಲತಾಣಡು ದೈವಾರಾಧನೆದ ಪ್ರಚಾರಲು ಅತ್ತಂಡ ಅವೇನ ವ್ಯತ್ಯಯಲು ಆ ಮಿತಿ ಮೀರಿದು ಪೋನು. ಕೆಲವೊಂಜಿ ಸಂಗತಿ ಇಪ್ಪುಂಡು, ಮರ್ದಗೆ ಬರ್ಪಿನಿ ಬೇತೆ, ತೊಡುಕು ಬರ್ಪಿನಿ ಬೇತೆ. ಈ ಮರ್ದಿಗೆ ಬರ್ಪುನವನು ತೊಡುಕು ತೊಂಡ ದಾನವು ಅತಿಯಾದಡೆ ಅಮೃತ ವಿಷವ. ಈ ಪರಿಸ್ಥಿತಿ ನಮ್ಮ ದೈವಾರಾಧನೆದ ವ್ಯವಸ್ಥೆಗಳ ಬೈದನು. ಒಂಜಿ ಕಾಲೋಡು ವಾ ಕಾರಣಗಳ ದೈವಾರಾಧನೆದ ಕೊಡಿಯರಿಟ್ಟು ಒಂಜಾತ್ ಚೌಕಟ್ಟಲಿತ್ತನು. ಅವು ಸಾಂಪ್ರದಾಯಿಕ ಚೌಕಟ್ಟು ಬೇತೆ. ಐತೊಟ್ಟಿಗೆ ಈ ಚಿತ್ರೀಕರಣದಾದಿಪ್ಪು, ಫೋಟೋಗ್ರಫಿದಾದಿಪ್ಪು, ಈ ಚೌಕಟ್ಟಲು ಪೂರ ಇತ್ತಣ್ಣು ಒಂದು ಮಲ್ಪೆರೆ ಇಜ್ಜಿ ಪನ್ಪನ. ಅಂಡ ಕ್ರಮೇಣ ಅನಿವಾರ್ಯವಾದ ದೆತ್ತೊನ್ನ ಪರಿಸ್ಥಿತಿ ಬತ್ತಂಡ್ರಿ. ಅಂಡ ಇತ್ತೆ ಈ ಒಂಜಿ ವ್ಯವಸ್ಥೆಲು ಅಜತತ್ತೊಂದು ಪೋನಾಗ ನಂಗೆ ನೆತ್ತ ಉಳೈ ದುಂಬುದಕುಲು ದಾಯೆ ಒಂದೇನು ಗೌಪ್ಯವಾದ ಇತ್ತೇರು ನೆತ್ತ ನಿಜ ನಂಗೆ ಅರ್ಥ ಒಂದುಂಡ. ಈ ಒಂಜಿ ಒಂಜಾತ ದೈವಾರಾಧನೆ ಬಗ್ಗೆ ಹೊಸ ಹೊಸ ಪೀಳಿಗೆಗಳು ಅವಳ ಅರ್ಧ ಕಲ್ತಿನಕಲು ಒಂದೇನು ಪುರ ಅವಹೇಳನ ಮಾಡ್ತಾರೆ ಕಾರಣದಾದಿ ಪೂಜೆ.
ಅಂದ್ರೆ ದೈವಾರಾಧನೆ ಅವಹೇಳನ ಆಪುಂಡಂಡ ಈ ಪರಿವರ್ತನೆ ಪರಿವರ್ತನೆ ಜಗತ್ತದ ನಿಯಮ. ದುಂಬು ಬಾರಿ ದುಂಬು ಇತ್ತಲೋಕ ನಿಜ್ಜಾನ ದೈವಾರಾಧನೆ ಅವು ಕಾಲಕ್ರಮೇಣ ಮಾತ್ರ ಪರಿವರ್ತನೆ ಆಪುಂಡು. ಒಂಜಿ ಆಚಾರ ವಿಚಾರ ಆದಿಪ್ಪು, ಸಂಸ್ಕೃತಿ ಆದಿಪ್ಪು ಮಾತ್ರ ಒಂಜಿ ಕಾಲಕ್ಕೆ ತಕ್ಕಂಡೆ ಬದಲಾವಣೆ ಆದ ಆದಿಪ್ಪುಂಡು. ಎನ್ನ ಅಭಿಪ್ರಾಯ ಈ ದೈವಾರಾಧನೆ ಅನ್ಪಣವು ಬದಲಾವಣೆ ಆತಂಡು. ಎಂಚ ಪಂಡ ಒಂಜಿ ನಾಲ್ ರೀತಿಯ ಬದಲಾವಣೆ ಜೊತೆ. ಒಂಜನವಾದ ರಾಜ್ಯ ನಮಕ್ ಸ್ವಾತಂತ್ರ್ಯ ಬರುವ ಪೂರ್ವ ಕಾಲೋಡು ರಾಜ್ಯ ಮನೆತನ ಕಾಲೋಡು ಅಪಗ ನಮಕ್ ಇಲ್ಲೆ ಚಿಲ್ ನೇಮ ಇಜ್ಜಾಂಡ್, ಮನೆ ದೇವತೆ ನನ್ಪಣ ಇಜ್ಜಾಂಡ್ ಇತ್ತುಂಡು. ಇಲ್ಲೆ ಚಿಲ್ಲಿ ಕುಟುಂಬ ದೈವ, ಕುಟುಂಬ ದೈವ ಅಲ್ಲ ಇಜ್ಜಾಂಡ್, ಖಾಲಿ ಸೀಮೆಗೆ ಸಂಬಂಧಪಟ್ಟ ದೈವ, ಗ್ರಾಮಕ್ಕೆ ಸಂಬಂಧಪಟ್ಟ ದೈವ ಅಂದಿದ್ದೇನೆ ರಾಜರ ನಕಲ ಕಾಲೋಡು. ಅಪಗ ಈ ಪದ್ನಾಜಿ ವರ್ಗ ಅಂದು ಕೂಡುವಾಡ್ಪಂಡ ಅಪಗನೆ ರಾಜರನ ಕಾಲೋಡಿ. ಇತ್ತೆ ನಮಕು ಪದ್ನಾಜಿ ವರ್ಗ ತಕ್ಕ ಸೇರಿದು ದೈವ ಚಾಕ್ರಿ ಮಲ್ಪೊಡು ಪಂಡ ಓಯಪ್ಪ ಆಯ್ನ ಬರ ರಾಜಮನೆತನದ ಕಾಲೋಡಿ ಆಯ್ನವು. ಬದಲಾವಣೆ ರಾಜಮನೆತನ ಪೋದು ಸ್ವಾತಂತ್ರ್ಯ ತಿಕ್ಕೊಂಡು ನಮಕ್ ಮಾತ್ರೆಗಳ ಒಂಜಿ ಓಟು ನಾವು ನಮ್ಮ ಪ್ರಜಾಪ್ರಭುತ್ವ ಅಂದ್ ಆ ಪ್ರಜಾಪ್ರಭುತ್ವ ಹೊರ್ತುಗು ಈ ಸ್ವಾತಂತ್ರ್ಯ ಸಂಗ್ರಾಮದ ಹೊರ್ತುಗು ಈ ನಮ್ಮ ಚೌತಿ ಪರ್ವ ಬಾಲಗಂಗಾಧರ ತಿಲಕರು ನಮ್ಮ ಈ ಸಂಗ್ರಹಗೋಸ್ಕರವಾದ ಉಳಾಡಿತ್ತನ ಗಣಪತಿ ಪಿದ ಸಾರ್ವಜನಿಕವಾದ ಬಂತೀರ. ಅಂಚನೆ ದೈವಾದ ನೆಟ್ಲ ಈ ಸೀಮೆ ಸಂಬಂಧಪಟ್ಟ ಗ್ರಾಮ ಸಂಬಂಧಪಟ್ಟ ಬೋದು ಕುಟುಂಬಕ್ಕೆ ಸಂಬಂಧಪಟ್ಟದ್ದು ಬರ್ತದೆ. ಅವೆರ್ದಕ್ಕ ಕುಟುಂಬದ ದೈವಲು ಬೇರೆ ಪಂಡ ವೆಂಕಟರಮಣ ದೇವರ ಮುಡಿಪು, ನಾಗದೇವರು, ಬೊಕ್ಕ ಕಲ್ಲುಟ್ಟಿ ಪಂಜಿಲಿ ಗುಳಿಗಿ ಒಂದು ಕುಟುಂಬ ದೈವಲ ಅನ್ಪಡ ಮಾತ ಜಾತಿ ವರ್ಗದ ಕಲ್ಲಟ್ಲ ಆರಾಧನೆ ಬೇರೆ ಬರ್ತದೆ. ಅದಕ್ಕೆ ದುಂಬು ದುಂಬು ಬೋದು ಬೋದು ಓಡಿ ಅಂದು ಇತ್ತೆ ಓಡಿ ಪ್ರತಿ ಇಲ್ಲಲ್ಲ ನೇಮ ದೈವ ನಂಬುನೆ ಅಂದ್. ಅವೆಲ್ಲ ಇತ್ತೆ ಪ್ರಸ್ತುತ ಇತ್ತೆ ಕಲಿಯುಗ ಕರೆದು ಕಂಪ್ಯೂಟರ್ ಯುಗ ಇತ್ತಲ್ಲ ಮಾತ ಕರೆಕ್ಟ್ಲ ಕಂಪ್ಯೂಟರ್ ನೆಟ್ಟೆಂಚಾತ್ರ ಮಂಡ ಒಂಜಿ 5 ಸೆನ್ಸ್ ಜಾಗಡಿತ್ತಾಕಲ್ಲ ದೈವ ನಂಬುನೆ ಉಲೈಡ್ ಮಂತ್ರ ಜವತೆ ಪಿರ ಪಿದೈಡು ಕೊರಗದಿನ ಕಟ್ಟೆ ನನ್ಪು ಅಡೆ ಮುಟ್ಟೆ ಎತ್ತದು ನಿತ್ತೆ ಬದಲಾವಣೆ ಸರಿ ಆ ನಾವು ವಿಪರೀತ ಒಂದುಂಡಿತ್ತೆ ಬದಲಾವಣೆ ಜಗತ್ತ ನಿಯಮ ಆವಡಿ ದುಂಬು ಮಾರಿ ಸುಟ್ಟ ಪಾರ್ದು ಲೈಟ್ ಇದ್ದಾನೆ ಮಾರಿ ಸುಟ್ಟ ಪಾರ್ದು ನೇಮ ಅಂತಾನೆ ಗ್ಯಾಸ್ ಲೈಟ್ ನೇಮ ಅಂತಾನೆ ಒಂದು ಗೊತ್ತಿತ್ತು ನಾವು. ಐದಕ್ಕೆ ಮಾತ್ರ ಸವಲತ್ತು ಮಾತ್ರ ಬತ್ತಂಡು ಕರೆಂಟ್ ಬತ್ತಂಡು ಅದಕ್ಕೆ ಗ್ಯಾಸ್ ಲೈಟ್ ಪೋಂಡು ಮಾರಿ ಸುಟ್ಟ ಪೋಂಡು ಲೈಟ್ ಮಾತ್ರ ಆಂಡು ಮತ್ತು ನಿಯಮಕ್ಕೆ ತಕ್ಕ ಹೊಂದಾಣಿಕೆ ಆತನು. ಆಂಡ ಈ ಮೂಲ ಸಂಪ್ರದಾಯನ ಬುಡುದು ಕೆಲವು ಕೊಡ್ಡಿ ನೇಮಲ ಒಂದುಂಡು ಅವು ಮನಸ್ಸು ಮಾರಿ ಬೇಜಾರ ಸಂಗತಿ. ದೈವದ ಒಂಜಿ ಕಟ್ಟುಪಾಡು ಇಂಚೊಂಡ ಈ ಆ ಕಟ್ಟುಪಾಡು ಪ್ರಕಾರ ಕೆಲವು ಕೊಡ್ಡ ಒಂದೊಂದು ಕೆಲವು ಕೊಡ್ಡ ಆ ಒಂದಿಜ್ಜಿ ಈ ಆ ಒಂದು ಇಪ್ಪರ ಕಾರಣ ಏರ ಪಂಡ ಈ 14 ವರ್ಗದಕ್ಕಲ್ಲ ಅಂದು ಪನೊಲಿ ಖಾಲಿ ದೈವ ನರ್ತಕರತ್ತು ಅತ್ರಡಕ್ಕೆ ಸಂಬಂಧಪಟ್ಟನಕ್ಕಲತ್ತು ಕುಟುಂಬದ ಮಾತಿರಲ್ಲ ದೈವ ಆರಾಧಕರು ದೈವ ನಮ್ಮನಕ್ಕಲು ಈ 14 ವರ್ಗದಕ್ಕಲು ಸೇರ್ದು ಐನು
ಈ ಪೂರ 14 ವರ್ಗ ಸೇರ್ದು ಈ ವ್ಯತ್ಯಯಲು ಆತನ ಆತಂಡು. ಜನನ ಏನು ಪನ್ಪುನ ನೆಟ್ಟು ದೈವಾರಾಧನದ ಮೂಲೋಗ ನಮ್ಮ ಪೋಯಂದ ಸುರುಕು ನಮಕ್ ಒಂಜಾತ ಪಾರ್ದನದ ಹಿನ್ನೆಲೆಯನ್ನು ತೂನಾಗ ಚಾರಿತ್ರಿಕವಾಯಿನಂಚಿತ್ತನ ಪುಟೋಕ್ಲೇನಿ ರಾಜರೇ ಕಾಲೋಡು ಬಿಡ್ಪತು ಐದು ಮೂಲೋಗ ನಮ್ಮ ಪೋಯಂದ ಬೆರ್ಮೇರ್ನ ಆರಾಧನೆ ಸುರುಟಿತ್ತು ತುಳುಕುಲು ನಂಗೆ ದೇವೇರೇರ್ಗೆಂಡ ಬೆರ್ಮೇರೆ ಪಕ್ಕ ನಾಗದೇವರನ ಆರಾಧನೆ ನಮ್ಮವಳು ಇತ್ತನ. ಐದು ಒಕ್ಕ ನಂಗೆ ದೈವ ಅಂದು ತೋಜಿಂದ ಪಂಜುರ್ಲಿ ಮಾತ್ರ ಆದಿಡ್ ನಮಕ್ ಒವೇ ಪಾರ್ದನೇರು ಬುಡ್ಪಲೆ ಅತ್ತಂಡ ಈರ್ ಬಣ್ಪುನಂಚೆತ್ತನ ಪದ್ನಾಜಿ ವರ್ಗದ
ಈ ಕುಪ್ಪೆ ಮಂಜಿಲ್ಲಿ ಇಲ್ಲ ಪದ್ನಾಜಿ ಸಂದಿನ ಕುಪ್ಪೆ ಮಂಜಿಲ್ಲಿ ದೈವಡು ಐಟ್ ಈ ಜಾರೆ ಸಂಧಿ ದೈವ ಅಂಕ್ಲೆಟ್ ಗ್ರಾಮ ದೇವತೆ ಜಾರೆ ಸಂಧಿ ಪನೀರುಂಡು.
ಅಂದ್
ಈ ಜಾರೆ ಸಂಧಿ ಪಂಡಗನೆ ಅಲ್ಪ ಪನ್ಪುಂಡು ಎಡಂಗ ತಟ್ಟೇರು ಬಾನ ತೆತ್ತೀರು ಬಲಂಗ ತೆತ್ತೀರು ಭೂಮಿ ತೆತ್ತೀರು ಬಾನಲ ಭೂಮಿ ತೀರು ಅಲ್ಪಕ ಪುಲ್ಲು ಕಡ್ಡಿ ಉದ್ದಾನ ಅಪಗ ದೈವ ಉಡ್ಡಾನು ಉಂಡಾನು ಮೇದಿನ ನಿರ್ಮಾಣದ ಅಪಗ ದೈವ ಉಂಡು
ಅಂದು ಉದಯ ಉಂಡು ಉದಯ ದೈವ ಉದಯ ಬೆಂದಿನಂಚೆತ್ತನ ಸಂಧಿ ಐಟ್ ಉಂಡು ಆ ಸಂಧಿದ ಆಧಾರಡೆ ಪನ್ಪುಂಡು. ಪ್ರಥಮ ನಂಗೆ ಪರಮಾತ್ಮೆ ಪಂಜುರ್ಲಿ ನಂಗೆ ಪಂಜುರ್ಲಿಯೇ Tulunad ದೈವ. ಈ ಪಂಜುರ್ಲಿನ ದೈವನ ಆರಾಧನೆ ಮಲ್ತೊಂದಿಪ್ಪುನಾಗ ಆ ಪಂಜುರ್ಲಿಡ್ದು ನಮ್ಮ ಬೆತೆ ಬೇತೆ ರಾಜನ್ ದೈವಳನ ಪ್ರಕ್ರಿಯೆಲ್ಲ ಆರಂಭ ಮಾಡಿ ಈ ಸಂಶೋಧಕರನ ವಿಷಯ ಬಂದ ಪಂಜುರ್ಲಿ ಮಲ್ಲರಾಯ ಆರಾಧನೆ ಮಲ್ತನ ಮಲರಾಯ ಅಂದ ಜೀವವರ್ತನ ಜುಮಾದಿಂದ ತೆನ್ಕಾಯಿ ಬಂಡ ಪಂಜಿದನೆ ಸ್ವರೂಪ ಒವೇ ಕಾರಣಗೂ ನ ಭದ್ರಾಕಾರದ ಮೋನೆಲಿಜ್ಜಿ ಮುಖಕ್ಕುಲಿಜ್ಜಿ ಮುಖಪುರ ಬತ್ತಿನ ಬೊಕ್ಕ ಮೂಲತವಾದ ನಂಗೆ ದೈವಳಿಗೆ ಆಕಾರ ಸ್ವರೂಪದ ಅಂತನ ರೀತಿಡು ಅವೇನು ಆರಾಧನೆ ಮಲ್ತು ಬತ್ತನ. ಐದು ಒಕ್ಕ ಪಂಜುರ್ಲಿನ ಮೂಲ ಕತೆಕ್ಲೆಗೆ ನಮ್ಮ ಪೋನಾಗ ಬೆತ್ತ ಅಂದಡ್ಕ ಬೆದರಾಡಿಗುಂಡ ಚೀಮಲ್ಲ ಎರಮನೆ ಮಾಮಲ್ಲಗಿರಿ ಮಂದಾಲಗಿರಿ ಮಾಮೇಲಿ ಪರ್ವತ ಹೋದಾನಾಗ ತಿರುಪತಿ ತ್ಯಾಂಪು ದೇವರನ ಬೆಟ್ಟ ಅವಳು ವಾರಾಹಿ ಸಾನ್ನಿಧ್ಯ ನೆಕ್ ಸಮ್ಮತ ಮುಡಿಪುದ ಆರಾಧನೆ ನಮ್ಮವಳು ಬತ್ತ.
ಐದಕ್ಕ ಮೂಲು ಈ ಬೇತೆ ಬೇತೆ ಪರಂಪರೆಗಳು ನಮ್ಮ ಬತ್ತ ಶಾಕ್ತಾದೀಪು, ಗಣಪತ್ಯಾದೀಪು, ಶೈವಾದೀಪು, ವೈಷ್ಣವಾದೀಪು, ಬೇತೆ ಬೇತೆ ಪರಂಪರೆ ಬಂದಾಗ ಐತೆ ಎಡ್ಡೆಂತ ನಾವು ಪೆಜ್ಜ ಐಟ್ ವೈಷ್ಣವಡು ಈ ಮುಡಿಪುದ ಆರಾಧನೆ ನಂಗೆ ಪ್ರಿಯ ಅಂಡು ನಮ್ಮವಿನ ತೊಂಡದ ಈಗ ನಂಗೆ ಪಂಜುರ್ಲಿಗೆಲ್ಲ ನೆಕ್ಕಲ ಬಾರಿ ಸಂಬಂಧ ಬರ್ತದೆ ಹೇಮನ್ ಬೋನೆ ಐಡ್ದು ಬೊಕ್ಕೋ ಅವೇತೋ ಕಾಲೊಡ್ದು ಬೊಕ್ಕ ರಾಜಮನತನ ಕಾಲಿ 400 ವರ್ಷದ ಇತಿಹಾಸದ ಅತ್ತ
ದೈವ ತುಂಬಿಡ್ತುಂಡು.
ನಾ ರಾಜಮನತನ ಒಂಜಿ ಪನ್ಪುನೆ ಒಂಜಿ 1000 ವರ್ಷದ ಪಿರಾಕದ ರಾಜಮನತನ ನಂಗೆ ಗೊತ್ತಾಪ ನಂಗೆ ತಿಕ್ಕೊಂಡು ಅಪ್ಪಗ ಈ 450 ವರ್ಷದ ಇತಿಹಾಸ ಕಲ್ಲುರ್ಟಿ ಕಡ್ಕುಲನ ಚರಿತ್ರೆ, ಕಲ್ಲುಟ್ಟಿ ಕಲ್ಕುಡನ ಚರಿತ್ರೆ 400 ವರ್ಷದ ಇತಿಹಾಸ. ಇತ್ತ ಕಲ್ಲುರುಟಿನ ಸಂಧಿ ತೂನಗಲ ನಿಕ್ಲೇ ಬರ್ಪನಿ ಬಡ್ಡ ಕಟ್ಟಿಡ್ದೊಕ್ಕ ತಗೆ ತಂಗಡಿ ಆಗಿದೆ ಅತೆ
ಬಡ್ಡ ಕಟ್ಟಿಡ್ಲ ಕಲ್ಲುಟಿ ಬೇತನೆ ಪಂಜುರ್ಲಿ
ಅತ್ತ ತವೇ ಯಾನ್ ಬನ್ಪುನೆ ಆ ಬೇತೆ ಬೇತೆ ನಿಖಲ್ನ ಕಟ್ ಇತ್ತೆ ಸಂದಿಡೆ ಬಂಡ ಈ ಪಾರ್ದನಡು ಬನ್ನಾಗ ಕಟ್ಟಿಡು ಬನ್ನಾಗ ಎಂಚ ತಗೆ ತಂಗಡಿ ಬಡ್ಡ ಕಟ್ಟಿಡ್ದೊಕ್ಕ ತಗೆ ತಂಗಡಿ ಸರಿ ಅತ್ತೆ ಅವೇ ಬನ್ಪನೆ ಆ ಬಡ್ಡ ಕಟ್ಟಿಗೆ ನಮ ಬೋತ್ತೂತ ಈರ್ತೂತಾರೆ ಅಂತ ಇತ್ತ ಏರು ಪೂರ ತಗೆ ತಂಗಡಿನ ಬನ್ಪೇರು ಅಕುಲು ಏರ್ಲ ಬೊತ್ತೂತು ಜೇರ್.
ಇತ್ತೆ ಕಲ್ಲುಟ್ಟಿ ಪಂಜುರ್ಲಿ ಕುಟುಂಬಡು ತಗೆ ತಂಗದಿಂದ ಪಂಡಿ ಜೋತಂಡಿ ಇತ್ತೆ ಶ್ರೀ ಪ್ರಧಾನ ದೈವ ಪಂಡ ಕಲ್ಲುಟ್ಟಿ, ಪುರುಷ ಪ್ರಧಾನ ದೈವ ಪಂಡ ಪಂಜುರ್ಲಿ ಪಂಡದು ಶ್ರೀ ಒಂಜಿ ಕುಲಕ್ಕೊಂಜಿ ಕಲ್ಲುಟ್ಟಿ ಬೋರ್ಡು ಪಂಪ ಇದಿಷ್ಟು
ಐಟು ಬೊಕ್ಕ ದೆತ್ತೊಂದಿಪ್ಪೆ ಆಂಡ ಈ ಪಂಜುರ್ಲಿ ಬಣಬನ ಶಕ್ತಿ, ಜುಮಾದಿ ಬಣಬನ ಶಕ್ತಿ, ಮಲರಾಯ ಬಣಬನ ಚಿತ್ತನ ಶಕ್ತಿ, ನಮ್ಮ ಓಪುರ ಜಾರಂದಾಯ ಓಪುರ ಬಣ್ಪನ ಪ್ರಾಕೃತಿಕ ಶಕ್ತಿಲು ಸ್ತ್ರೀಲವ್ಯ ಪುರುಷಲವ್ಯ
ಅಂದಂದು ಐಟ್ ನಮ್ಮ ಆನುಕೊಂಡು ಪನ್ಪುಲಕ ಇಜ್ಜಿ
ಐಟ್ ಐಟೆ ಬಂದ್ಬೇರೆ ಈಗಲ ನುಡಿಗಟ್ಟೆ ತಾಂಗಂಡ ತಮ್ಮಲೆ ಬೆದ್ದಂಡಪ್ಪೆ ಅಪ್ಪಗ ನಂಗೆ ಪ್ರತ್ಯೇಕ ಸ್ತ್ರೀ ಬೋರ್ಡ್ ಒಂದು ಇಜ್ಜಾಣ ಈರೆಗವೆ ಈರಿನ ಬಡಕೈ ಇತ್ತಲ್ಲ ಈ ತೆಂಗಲ್ನೆಟ್ಲ ಬಡಕೈ ಬಂಡ ಕಲ್ಲುಟ್ಟಿನ ಆರಾಧನೆ ಇಜ್ಜಿ, ಕಲ್ಲುಟ್ಟಿನ ಆರಾಧನೆ ಇಜ್ಜಿ ಬೊಕ್ಕ ಬೊಕ್ಕ ಬತ್ತು ಇತ್ತೆತ್ತೆ ಒಂಜಿ ವರ್ತೆ ಅಂಚೆ ಅಂಚೆ ಬತ್ತಿನ ಅವಲ ಎಂಕಲ್ನ ಒಂಜಿತ್ತೆ ಕಟ್ಪಾಡಿ ಬನ್ಪೊನ ಒಂಜಿ ನಿಲ್ಲುಂಡು ಅವಳು ಇನಿಕಲ ಕಲ್ಲುಟ್ಟಿನ ಆರಾಧನೆ ಇಜ್ಜಿ, ಇನಿಕಲ ಕಲ್ಲುಟ್ಟಿನ ಆರಾಧನೆ ಒಂಜಿನೆ ರಡ್ಡನದಾದ ದೈವದ ಕಟ್ಟುನಕಲ ವಿಭಾಗಗೆ ಬೆಲೆ, ಕಟ್ಟುನಕಲ ವಿಭಾಗ ನಲಿಕೆ ಸಮುದಾಯ ನಿಖಿಲೆಗಳ ಪ್ರಧಾನ ಆದಿ ರೀತಿನ ಪಂಜುರ್ಲಿ ಕಲ್ಲುಟ್ಟಿ ತುಂಬು ಧರ್ಮದೈವನೇ ಇತ್ತು ಐದು ಒಕ್ಕ ನಮ್ಮ ಬೊಕ್ಕ ಕಲ್ಲುಟ್ಟಿ ಬರವತ್ತಿ ಎಂಕ್ಲೆಗ್ ಇನಿಕ್ಕಲ ಪರ ಧರ್ಮದೈವನೇ ಪರಬೇರುಗಳವ್ವೆ ಅರ್ಥ ಆಂಡತೆ ಒಂಜಿ ಜತೆಟು ಬಣಬನಂಚುತ್ತನ ವ್ಯವಸ್ಥೆ ಬತ್ತೀನಿ ಒಂಜಿ ಕೆಲವು ಕಾಲ ಒಂಜಿ 100 200 300 ಹೆಚ್ಚಿಗೆ ಬಂಡ ಐದು ಉಳೈಡೆ ಐದು ಅಕಾರೋಗತ್ತು ಅಕಾರೋಗತ್ತು ಎಂಬನ್ಬು ನೀ ಪರಂಪರೆಗಳು ಇರು ಎಡ್ಡೆ ಕೆಲಸ ಮಲ್ತೊಂದಲ್ಲ ದಾಖಲೀಕರಣ ಮಲ್ತೊಂಬ ಸ್ವಚ್ಛ ಬೊಕ ಶುದ್ಧ ಬೊಕ ಸಮರ್ಪಕ ದಾಖಲೀಕರಣ ದುಂಬುದ ದಿನೋಕ್ಲೆ ಜಿಜ್ಞಾಸೆಗೆ ತಿಕ್ಕರವಲ್ಲಿ ಬಣಬನ ಕಾರಣಕ್ಕೋಸ್ಕರ ಇಂಚ ಈರು ಬತ್ತದಾನಗ ಆರಾಧನೆ ಪರಂಪರೆಯನ್ನು ಬತ್ತನ ಬತ್ತಾನಗ ಪದ್ನಾಜಿ ವರ್ಗದಲ ಆರಾಧನೆ ಶಕ್ತಿ ನಮ್ಮ ಖಾಲಿ ಚಾಕಿರಿದಕುಲ ನೇಮ ಕಟ್ಟನಕುಲು ಖಾಲಿ ಚಾಕಿರಿದಕುಲ ಅಪ ನೆತ್ತ ಹಕ್ಕು ಪದ್ನಾಜಿ ವರ್ಗಗಳು ಉಂಡು ನೂಲು ಪಾಡ್ನರೆದು ಬತ್ತಿನ ದೋಲು ಪಾಡ್ನರೆ ಬರೆ ಮುಟ್ಟ, ಅರಸುರ್ದು ಬತ್ತಿನ ಪೊಡಸು ಬರೆ ಮುಟ್ಟಲ್ಲ ಅತೆ ಮಾತೆರೆಗಳ ಈ ಅಧಿಕಾರ ಇತ್ತಿನೆಟ್ಟು ದುಂಬುದ ಕಾಲುಡು ಈರು ಬನ್ಲೆಕ ನೆಕ್ಕ ಪದ್ನಾಜಿ ವರ್ಗನೇ ಕಾರಣ ಅಂತ ಪನ್ಪಾರ ಮಾತಲ ಒರಿಂದ ಅಪ್ಪಗ ದುಂಬುದ ಕಾಲುಡು ಗುತ್ತು ದಕಲ್ನ ಬಾರಿಕೆ ದಕಲ್ನ ಅತನ ಅರಸು ಬಟ್ಟದ ಇತ್ತೆಲ್ಲ ಅಂಚೆ ಉಂಡ ಪಟ್ಟ ಅಂದ ಕರ್ತುಲೆ ಲೆಪ್ಪುನ ಪದ್ಧತಿಲು ಉಂಡು ಅರಸು ಬಟ್ಟ ಉಂಟು.
ನಂಬಿಕೆ ಬಿಡ್ ನಾವು ಧರ್ಮದೈವ ಪಂಜುರ್ಲಿ ಉಂಡು ಉಂಡು.
ಆ ಅಂಕೆನು ಕಡಿದಾತನ ಅಂಕೆನು ಕಡಿದಾತನ ಆ ಅಂಕೆಡುಪ್ಪುನಾಗ ಸರಿ ಇತ್ತನು
ಅಂದ ಅಂದ ಅಂದ
ಅಂಕೆಡುಪ್ಪುನಾಗ ಅವು ಇಂಜನ ಅವಡು ಮಾರೆ ಈತೆ ಬಲಸುಡು ಮಾರೆ ಇಂಚನಮ್ಮ ಐಕೆ ಭಯ ಎತ್ತನ ಎರಡು ಚಾಕಿರಿದಾಗಲೆಲ್ಲ ಭಯ ಎತ್ತನ ಲೆಕ್ಕ ತತ್ತು ಬೋಪನ ಅಂಚಿನ. ಅಪ್ಪಗ ಓಲ್ಲ ಈ ಒಂಜಿ ಅರಸು ಪಟ್ಟ ಕಡಿದು ಈ ಒಂದು ವ್ಯತ್ಯಾಸ ಯಾರ ಕಾರಣ?
ಬೊಕ ಅರಸು ಪಟ್ಟ ಕಡಿದ ಅರಸ್ವತ್ತಿಗೆ ಇಜ್ಜಿನಂಡಲ್ಲ ಆಯ್ತಾ ಸರ್ಕಾರ ಬತ್ತನಲ್ಲ ಆ ಒಂಜಿ ಮಣ್ಣಿಗೆ ಕೊರ್ಪಣ ಮರ್ಯಾದೆ, ಆ ಒಂಜಿ ಬೂಡು ಕೊರ್ಪಣ ಮರ್ಯಾದೆ, ಒಂಜಿ ಸ್ಥಾನ ಕೊರ್ಪಣ ಮರ್ಯಾದೆ ಉಂಡಿ ದೈವ ಲೆಪ್ಪು ಲೆಪ್ಪು
ಮರ್ಯಾದೆ ಇನಿಕಲ ಕೊರ್ಪ ಅಂದು ಮರ್ಯಾದೆ ಕೊರ್ಪನ ಖಾಲಿ ನುಡಿ ಕಟ್ಟಿಡ ಬಾಯಿ ಪಾತ್ರೆಡು ಮಾತ್ರ ಆತಂಡ ಅತ್ತಂಡಕಲ ಅಂಕೆಗೆ ತಕ್ಕ ನಮ್ಮ ಪೋಪನ ಚಾಕಿರಿ ನಡಪುಂಡ ಒಂದು ಪ್ರಶ್ನೆ ಇಲ್ಲಲೇ. ಈ ರೀತಿ ಕುಟುಂಬದ ಯಜಮಾನಿ ಇರು Tulunad ದಾದ್ಯಂತ ನೇಮ ಕಟ್ಟದ ಅಲ್ತ ಕಟ್ಟೆ ಕ್ರಮಗಳು ಪೂರ ಗೊತ್ತುಂಟು. ಅವಿ ಈರು ಬಣ್ಮಿನ ಕಟ್ಟು ಇತ್ತೆದ ಪೊಸ ಪೀಳಿಗೆ ಒಂಜಿ ಪೊಸತ್ತಿನ ದೆತ್ತೊಂದು ಮಲ್ತೊಂದು ಪೋನಾಗ ಆ ಪೀಳಿಗೆ ಈರು ಪಣ್ಪಿನ ಪೂರ ದೆತ್ತೊಂಡ ತಾಯರುಂಡ ಇತ್ತ ಈರು ಒಂಜಿ ಬಣವಾರು ಎಂಗ್ಲ ಆಟಿಡು ಓಲಜ್ಜಿ ಮಾರೆ ಆಟಿಡು ಮಲ್ಪೆರೆ ಬಲ್ಲಿ ವರಮಹಾಲಕ್ಷ್ಮಿ ವ್ರತ ಆಟಿಡು ಮಲ್ಪೆರೆ ಬಲ್ಲಿ ಸೋಣ ಬರ್ಪುಂಡು ಮಲ್ಪುಗ ಎತ್ತುಗ ಜಿಲ್ಲ ಮಲ್ಪುಗ ಬೊಕ್ಕ ನಂಗೆ ಮಹಾಲಕ್ಷ್ಮಿ ಬರ್ಪಿನಿಯಪ್ಪ ಪರ್ಬದಾನಿ ಆನಿ ಮಲ್ಪುಗ ಅಂದ ಬಂಡ ಇತ್ತೆದಗ್ಲು ಕೇನುವೇರ ಆ ಅಂಕೆ ತತ್ತು ಬೋತುಂಡ ಒಂಜಿ ಹಿಡಿತ ಆ ಹಿಡಿತ ತತ್ತು ಬೋದು ಈ ಸ್ವಾತಂತ್ರ್ಯ ಬನ್ಪು ನಾವು ಪಂಡ ಆ ಸ್ವಾತಂತ್ರ್ಯ ಬನ್ಪ ಈ ಒಂದು ಹಿಡಿತ ತತ್ತು ಬೋತುಂಡ
ಪೋತುಂಡು ಪೋತುಂಡು ಪೋತು ಪೋತುಂಡು ಮಾತ ವಿಷಯ ಎಲ್ಲ ಪೋತು ನಾವು. ಇತ್ತೆ ನರ್ತಕ ವಿಭಾಗಗಳ ಪೋದು ಪೋತುಂಡು ದೈವ ಮಲ್ಪಾವನಕ್ಲೇಟ್ ವಿಷಯ ಎಲ್ಲ ಪೋತುಂಡು. ಇತ್ತೆ ಉದಾಹರಣೆಗೆ ದುಮ್ಮು ತಕ್ಕ ಎಂಕಲ ಉದಾಹರಣೆ ಎಂಕಲ ಇಲ್ಲ ಕುಟುಂಬದ ದೈವಲೆಗ್ ವರ್ಷ ಒಂಜಿ ಪರ್ವ ಆಪುಂದಿತ್ತರಂಡ ಮಾತ ಕೊರ್ನಕ್ಲು ಅಕ್ಕನಕ್ಲು ಮಾಮಿನಕ್ಲು ಅಕ್ಲು ಸಂಸಾರ ಮಾತ ಬರ್ತದೆ ಅಲ್ವಾ. ಅಗೆಲ್ದಪ್ಪಗ ಪೊಂಜನಕ್ಲು ಅಡಿಗೆ ಮಲ್ಪೆರೆ ಆಂಜನಕ್ಲು ಅಡಿಗೆ ಮಲ್ಪನೆ ಪೂರ ಆಂಜನಕ್ಲು ಸೇರಿ ಕಡಿಪು ನಾವು ಪತ್ತು ನಾವು ಪ್ರತಿ ಒಂಜಿಲ ಮಂತು ಮಾತೆಲ್ಲ ಸೇರಿ ಒಟ್ಟಿಗೆ ಮಲ್ತು ನಾವು. ಇತ್ತಂಚತ್ತು ಇತ್ತ ಪೂರ ಕ್ಯಾಟ್ರಸ್ ಅಡಿಗೆ ಪೂರ ಕ್ಯಾಟ್ರಸ್ ಎಂಕಲ ಅಲ್ಪ ನಡ್ತದುಂಡು. ಎಂಕಲ ಪ್ರಕಾರ ಮಂತಲ್ಲ ಕುಟುಂಬದ ಮಾತ ಸೇರಿದು ಪ್ರತಿ ಸಂಕ್ರಾಂತಿ ಸೇವೆಲ್ಲ ವರ್ಷದಾಗೆಲ್ಲ ಮಾತೆರಪ್ಪ ಸೇರಿದು ಮಂತಲ್ಲ. ಕೆಲವು ಕೊಡ್ಡೆ ಪುರ್ಸೊತ್ತಿಜ್ಜಿ ಅಡಿಗೆ ಅನ್ಪನೆ ಗೊತ್ತುಜ್ಜಿ ನನ್ನದು ದುಡ್ಡುಂಡೆ ದುಡ್ಡು ಕೊರ್ಪಣೆ ಮಲ್ಪ ಮಲ್ಪಣೆ. ಈ Daivaradhane ಅನ್ಪಣವು ಅಕ್ಕಲಕ್ಲೇ ಮಲ್ಪಡು ಅಗೇಲು ಬರಸು ನಾವು ಅದನ್ನ ಚಾಕರಿ ಮಲ್ಪಣವು ಕುಟುಂಬದ ಯಜಮಾನಿನೇ ಧೂಪ ದೀಪ ನಾವು ದೀಪ ದೀಪನ ಪ್ರತಿ ಮಲ್ಪ ಆಯ್ತು ಅನಿವಾರ್ಯ ಆಯ್ತು ಬುಕ್ಕದ ಏರ್ಲ ದೀಪಲಕ್ಕೆ ಇಜ್ಜಿ
ಅತಿ ಜನ ಇತ್ತೆ ದೈವಳಿಗೆ ಬಲಸುನಂಚಿತ್ತನ ಅಗೆಲಾದಿಪ್ಪು ಓವು ನಮ್ಮ ವ್ಯಕ್ತಿ ಬೋಧಿ ಆಯನ ಶಕ್ತಿ ಆಯನ ದೈವಳೆ ಅಕಲೆಗೆ ನಮ್ಮ ಅಡು ಬಲಸುನ ದೈವಳಿಗೆ ಅಗೆಲ್ ಪ್ರಾಕೃತಿಕ ಶಕ್ತಿಲೆಗೆ ತಂಬಿಲ ಅದೇ ಈ ತಂಬಿಲ ಬೊಕ ಅಗೆಲ್ ಈ ವ್ಯತ್ಯಾಸ ಉಂಟು.
ಅಗೆಲ್ ತಂಬಿಲ
ಅಥವಾ ಒವೇನೇ ಮಲ್ಪುಂಡಲ ಕುಟುಂಬ ಸೇರ್ದು ನಮ್ಮ ಮಲ್ಪೊಡೆ ಆನ ತರೆಡ್ದು ಪೊಣ್ಣ ನೆರೆ ಮುಟ್ಟ ಪೂರ ಸೇರ್ದು ಮಲ್ಪೊಡೆತಾನೆ. ಈತ ಕ್ಯಾಟ್ರಿಂಗ್ ಬರ್ಪುಂಡು ಒಂದು ಇರ್ ಬಂಡಾರ ಕ್ಯಾಟ್ರಿಂಗ್ ಬತ್ತದ ಮಲ್ಪುನೆಟ್ಟು ತಪ್ಪುದಾನೆ.
ಅವು ಪಿದೈರ್ದು ಬೋದು ಮಲ್ಪುಣತ್ತ ಪಿದೈರ್ದು ಮಂತ್ ಕೊಣತ್ ಬಳಸುನತ್ತ ಬುಕ್ಕ ದಾಯ ಪಂಡಾಯ್ತ ಎನ್ನ ಕುಟುಂಬ ದೈವಕ್ಕೆ ಯಾನೇ ಬಳಸೋಡು ನಾನು ಇದೇ ಬಳಸು ನಾನು ಅಕಲಕಲ ಕುಟುಂಬದ ದೈವ ಅಕಲಕುಲ್ಲೇರತ್ತ ಎನ್ನ ದೈವಕ್ಕೆ ಯಾನೇ ಬಳಸನ ಮಾತ್ರ ತೃಪ್ತಿ. ಕುಡರಿ ಬಳಸದಲ್ಲ ತೃಪ್ತಿ ಉಂಡ ಬಳಸದೆ ಮಾತ್ರ ಅಂತಂದ್ರೆ ಚಾಕರಿ ಬುಕೋರಿ ಬಂತನತ್ತ ಅನುಗ್ರಹ ಕೊಡೆ ಬಳಸುನ ಏನೋ ಅಲ್ಪ ಒಣಸ ಬಂಜಿ ಬಡವನತ್ತ ದೈವದ ಅನುಗ್ರಹಗೋಸ್ಕರವಾದ ಬಳಸುನೆ ಅಲ್ಪ ಕ್ರಿಯೆ ಕರ್ಮ ಸರಿಯಾದ ಬೋಡು ಆಯನೇ ಬಳಸೋಡು ಆಯನೇ ಪ್ರಾರ್ಥನೆ ಮನ್ಪೋಡು ಅಂಚನ ಮಾತ್ರ ಅಲ್ಪ ದೈವ ಸಂತೋಷ ಹಾಕೊಂಡು ದೈವ ಅಲ್ಪ ಅನುಗ್ರಹ ಕೊರ್ಪುಂಡು. ಏರಾವರಿ ಬಳಸದ ಓಡಿ ಅನುಗ್ರಹ ಇದೇ ಕನ್ಪೇರು ಎಂಕ್ಲು ದುಂಬು ಬಾರಿ ಕಲೆಕಾರನಿಗೆ ಎತ್ತರೆ ದಾಲ ಕಾರ್ಯಕ್ಕೆ ಇಜ್ಜಿ ಕೆಲವರ ಅಭಿಪ್ರಾಯ ಓಡಿ ಬರ್ಪಣ ಕಲೆಕಾರ ದಿಕ್ಕುನೆ ಆಯೇ ಏತ್ ದೀಪ ದೀಪಿ ಏತ್ ಭಕ್ತಿ ಉಂಡು ನನ್ನ ಪ್ರತಿನ ಆಯ ಗೊತ್ತುಜ್ಜಿ.
ಅತ ಈರಿನ ಪಾತ್ರ ಭಾರಿ ಪೊರ್ಲುಂಡು. ಕ್ಯಾಟ್ರಿಂಗ್ the ಮಲ್ತಂಡ ನಮ್ಮ ಮಕ್ಕಳನ್ನ ಸಹಭಾಗಿತ್ವ ಇಪ್ಪುಜಿ ನಮ್ಮ ಮಕ್ಕಳಿಗೆ ಮುಂಚಿ ಏತು ಪಾಡುಡು, ಪುಳಿ ಏತು ಪಾಡುಡು, ಉಪ್ಪು ಏತು ಪಾಡು, ಅವಲೊಂಜಿ ಕುಟುಂಬದ ಸದಸ್ಯರಂಜಿ ಪಾಠ ಅವಿಪ್ಪುಜಿ.
ಇಪ್ಪುಜಿ.
ಒಂಜಿ ಪೊಂಜನಕಲು ಅಟ್ಟಿಲ್ ಮಲ್ಪುನ ಒಂಜಿ ಮಧುರ ಬಾಂಧವ್ಯ, ಆಂಜಿನಕಲು ಪಿದಯೊಂಜಿ ದೈವದ ನೀತಿ ಮಲ್ಪುನ ಚಾಕಿರದ ಬಾಂಧವ್ಯ ಒಂದು ಪೂರ ಪೂಜೆ ರೆಡಿ ಮೇಡ್ ಆಪ್
ಶುದ್ಧ ಶುದ್ಧ
ರಡ್ಡನೆ ಶುದ್ಧ ಶುದ್ಧ ಪನ್ಪು ನಾವು ಇತ್ತೆ ನಮ್ಮ ಕೆಲವೊಂಜಿ ಶುದ್ಧೊಳಗೆ ನಂಗೆ ಅಳತೆ ಮಾಡ್ರೆ ಸಾಧ್ಯತೆ ಇಜ್ಜಿ. ನಮ್ಮ ಮಲ್ತಿನಲ ಶುದ್ಧ ಯಾರೇ ಅವು ಆಂಡಲ ನಮನೇ ಒಂಜಿ ನೀರು ಮಗತದ, ನಮನೇ ಒಂಜಿ ದಿಕ್ಕೇಲು ಬಾರ್ದು, ನಮನೇ ಒಂಜಿ ಕರ ಏರದ ಬೇಯ್ಪದು ನಮ ತಿನ್ಪುನ ಕಿತ್ತಿನ ರುಚಿಕಲ ಪಿದೈರ್ದು ಕನತದ ಅವೇನು ದೈವಕ್ಕೆ ಸಮರ್ಪಣೆ ತಿನ್ಪನ ರುಚಿಕಲ ಪಿದೈರ್ದು ಕನಪನವಲ್ಲ ಆತೊಂಜಿ ಸರಿ ಬರ್ಪೂಜಿ ಅವು ನೈರ್ಮಲ್ಯ ಆಪೂಜಿ ಒಂಜಿನೇ ನೈರ್ಮಲ್ಯ ಆಪೂಜಿ ರಡ್ಡನೆ ತಾತ ಉಲುಪುನಂಚಿತ್ತನ ಕುಟುಂಬದ ಬಾಂಧವ್ಯ ತಪ್ಪು ಐಕ್ ಅನುಗ್ರಹ ಪೂಜೆ ಅನುಗ್ರಹ ಬಂಡ ಓವು ಅನುಗ್ರಹ ಬಂಡ ಅವು ಒಂಜಿ ರೀತಿದ ಒಗ್ಗಟ್ಟದ ಫಲ, ಆ ಒಂಜಿ ಪ್ರೀತಿ ಬಾಂಧವ್ಯ ಒರಿಯನೊರಿ ಅನುಸರಿಸವನ ರೀತಿ ಹಿರಿಯಾಕಲೆ ಬಿಲೆ ಕೊರ್ದು ಕಿರಿಯಾಕಲ್ದ ಮೋಕೆದೀದು ಒಂಜಿ ಕುಟುಂಬ ಪದ್ಧತಿನ ಒಂಜಿ ಬಾಂಧವ್ಯದ ಕೊಣಪನ ವ್ಯವಸ್ಥೆ ತಪ್ಪುನವೇ ಒಂಜಿ ದೋಷ ಅವು ಒಟ್ಟು ಇಪ್ಪುನವೇ ಅನುಗ್ರಹ ಎಡ್ಡೆ
ತಪ್ಪು ದೋಷ ದೋಷ ದುಂಬುದ ಕಲಡ ಅವು ಇತ್ತಿನಂಚ ಅನುಗ್ರಹ ಇತ್ತಂದೆ ಬೊಲ್ಪು ಬಣ್ಣ ಬೈಯಡ ಆಪೇದಿಂದೆ ಇತ್ತೆ ವಾಪೂಜಿ ಪಂಡದ ರರ್ತಿಗೋಲ
ಅನುಗ್ರಹ ಬೈಯಡ ಅಂಚಾದ ಅಂಚೆ ಇತ್ತಂಡ ಕುಟುಂಬದ ಕುಲು ಹಿರಿಯಾಕಲು ಕೇನರ್ಲ ಕೇನರ ಅರ್ಥಲ ನಮಸ್ಕಾರ, ಏರ್ ಬಾತಿರಂದುಲ್ಲ ರಲ್ತರದು.
ಅರ್ಥಲ.
ನಮಸ್ಕಾರ.
ಹಲೋ, ನಮಸ್ಕಾರ.
ನಮಸ್ಕಾರ.
ಒಂದು ಪುತ್ತೂರು ಮಾಡದು ಅದನ್ನ
ಕೇನೊಂದಿಜ್ಜಿ ಒಂಚೂರು. ಹಾಂ ಪನ್ಲೆ.
ಒಂದು ಹರೀಶ್ ಮಾಡುದು.
ಅನಿಲ್ ಕುಮಾರ್.
ಅಂದ ಅಂದ.
ಹಾಂ ಹಾಂ ಪನ್ಲೆ.
ಒಂದು ಕತ್ತಲ್ ಸರ್ ನಮಸ್ಕಾರ.
ಸೊಲ್ಮೇಲೆ ಸೊಲ್ಮೇಲೆ ಅನಿಲ್ ಅಣ್ಣ ಪನ್ಲೆ.
ನಮಸ್ಕಾರ.
ನಮಸ್ತೆ ನಮಸ್ತೆ.
ಅಗೇಲ್ ಬಳಸನ
ಹಾಂ
ಕೆಲವು ಐನೂರು ಬಳಸಬೇಕು.
ಐನೂರ ಬಳಸುವವರಿಗೆ
ಓಲು
ಕೆಲವು ಟಿಕೆಟ್.
ಹಾಂ ಹಾಂ
ಮೂಜಿ ಬಳಸ.
ಹಾಂ
ಇದು ಹೂವು ಸರಿ.
ಹಾಂ ಜನರೇ ಎಡ್ಡೆ ಪ್ರಶ್ನೆ.
ಎಡ್ಡೆ ಪ್ರಶ್ನೆ ಅಂತ.
ಇದೇ ಉತ್ತರ ಪನ್ಪೇರೆ ಪನ್ಲೆ ಜನರು.
ಕಲ್ಲುಟ್ಟಿಗೆ ಅಗಲು ಬಳಸುನಣ್ಣ ಐನೀರನೇ ಬಳಸುನೆ, ಐನೂರ ಬಳಸುನ ಸರಿ. ಐಟ್ ಎಂಚ ಬಳಸುನೆ ಪಂಡ ನಡುತೆರಕ್ ಪಲ್ಯ ಕರಿಯಟ ಕಟ್ಟಂಚಿನ ಒಂಜಿ ಕೊರ್ಂದುರು ಕಟ್ಟವಡ್ನ ತುಂಡು ಐನು ಮಾಸುನ ಐಟ್ ಬಳಸುದು. ಬೊಕ್ಕ ನಾಲಿರ ಅಂಚಿಂಚಿ ಬಾರ್ನವರ ನಾಲಿರಕ್ಕೆ ಕಜಿಪಾರ್ದು ಐನೀರ ಬಳಸೋಡು. ಬೊಕ್ಕ ಮೂಜಿರ ಬಳಸಿರ ಬಲ್ಲಿಂದ ಬಲ್ ನಾಲೆಜ್ಜಿ ಅಲ್ಪ ಸ್ಥಳವಾಕಸಿಜ್ಜಿ ಐನೀರ ಪಾಡ್ಯರ ಜಾಗ ಇಜ್ಜಿಂದಿತ್ರ ಮೂಜಿರಲ ಪಾಡೋಲಿ. ಮೂಜಿ ಐನು ಕೆಲವು ಕೊಟ್ಟು ಏಳಿರಲ ಪಾಡ್ಬೇರು ಅಂತೂ ಐನೀರ ಹೆಚ್ಚಿನ ಕೋಟೆ ಐನೀರ ಬಳಸುನೆ. ಹಿರಿಯಾಕು ಬಂತನಂಚನೆ ಐನೀರನೆ ಬಳಸುನೆ, ಐನೀರ ಬಳಸುನೆ.
ಐನೀರೆ ಬಳಸುನೆ ತರ್ತದ.
ಐನು ಪಂಡ ಇತ್ತ ಗೊತ್ತು ಪಂಚಮಂ ಕಾರ್ಯ ಸಿದ್ಧಿಂದು ಐನೀರ ಬಳಸುನ ನಮ್ಮ ಮಾತ ಸಂತೋಷ. ಈ ಬುಕ್ಕ ಈ ನಡುತ್ತೀರ ಬಳಸು ನಾವು ಅವು ದೈವೋಗಿ ಪಂಡ ಈ ಕಲ್ ಪಲ್ಯ ಕರಿಯಟ ಕಟ್ ನಾವು ದೈವೋಗಿ ಪಂಡ ಈ ಕೊಂದ ಪಾಪ ತಿಂದು ಪರಿಹಾರ ಒಂಜಿ ಪಾತ್ರ ಉಂಡತ್ತೆ. ಕೋರಿನ ಕೆರ್ನ ತಿನ್ನೋಡೈನು ತಿನ್ನಂದ ಇಟ್ಟಿತ್ತ ಹಾರ್ಟ್ ಇಪ್ಪುನ ಪಲ್ಯ ಕರಿಯಟ ಐನ ಕಟ್ಟದ ಪಾರ್ದು ದೈವ ಕೊರ್ದು ಬುಕ್ಕ ತಿನ್ನೋಡು ಅಂತ ದುಂಬುದೊಂಜಿ ಪಾತೆರ ಅಂಚ. ಅವು ಏತ್ ಸತ್ಯ ಏತ್ ಸ ಗೊತ್ತಂಜಿ ದುಂಬುದಕ್ಕೆ ನಡ್ತಾರೆ ನಡತೆ ಅಂಚ.
ಈ ಕೊಂದ ಪಾಪ ತಿಂದು ಪರಿಹಾರ ಬಂಡ ಆಯ್ತಾ ನಿಗೂಢ ಅರ್ಥದ ಆದಾಗೆ ಒಂಜಿ ತಪ್ಪು ಮಲ್ತೇನೆ ಆಯ್ತಾ ಪ್ರಾಯಶ್ಚಿತ್ತನ್ನು ತಿಂದಣ್ಣ ಮಾತ್ರ ಪ್ರಾಯಶ್ಚಿತ್ತ ಅನುಭವಿಸಣ್ಣ ಮಾತ್ರ ಪರಿಹಾರ ಆಪನಿಂದ ಅರ್ಥ.
ಕೋರಿತೆ ಕಲ್ಲುಟಿ ಕೋರಿ ಕೊರ್ಡ ದಕ್ಕೆರ
ಅತ ಅವು ಎಂಚಗೆಂಡ ನಮ್ಮ ತಿನ್ಪುನೇ ಕೊಯ್ಪುನೆ ಇತ್ತೆ ಕೊಂದ ಪಾಪ ತಿಂದು ಪರಿಹಾರ ಬೇತಲ ನಮ್ಮ ಬೇತೆ ಮಾತೆಲ್ಲ ಕೆರ್ಪ
ಅಂದ್ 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 ಪ್ರಸಾದ ರೂಪ
ನಮ್ಮ ಓವಿನ ಪ್ರಸಾದ ರೂಪಕ್ಕೂ ತಿನ್ಪುನ ನಮ ಎಂಚಿನ ಪ್ರಸಾದ ಇರ್ತಲ್ಲ ಓವಿನ ಆಹಾರದ ಬಳಕೆ ಮಲ್ಪ ಅವೇನು ದೈವಗು ಅಡುದು ಬಲಸು ಅಡು ಬಲಸುನಾದಿಪ್ಪು ಸಾತ್ವಿಕ ಆದಿಪ್ಪು ಓ ತಿನ್ಪ ಅವೇನೆ ಬಲಸು ಐಟ್ಲ ಓವಣ್ಣ ಮಾತಲ ತಿನ್ವಿನ ಬಲಸು ಅಂದ ಪ್ರಾಮುಖ್ಯ ಇತ್ತೊಂಜಿ ಜೀವಾದಿ ಪಣಪ ನವ್ವೆ ಅಡು ಬಲಸುನ ಜೀವಾದಿ ಐಡ್ದೊಂತೆ ಮಿತ್ತು ಪೋಣಂದಂಡ ಬೇತೆ ಓಲ ಬಲಸುಲಕ್ಕೆ ನಮ ತಿನ್ಪಿನ ಮಾತ್ರ ಅಂಚಂದ ಬಾಕಿ ಪೂರ ಮಾಂಸೋಲು ಇತ್ತಲ್ಲ ಒಂತೆ ಮಿತ್ತೊಂಡ ಕೆಲವು ಕಡೆ ಪಂಜಿ ನಡೆದ ಬಲಸುನ ಕ್ರಮ ಒಂಚಿ ಹೆಚ್ಚ ಕಾಡಲು ಇತ್ತಿನಲ್ಪ ಬೋಂಟೆ ಬಾರ್ದು ಬಲಸುನ ಅಂಚಿದ ಕ್ರಮ.
ಈ ಶಿರಡಿ ಬುತ್ತಗು ಬಲಸುವೀರ ಅವು ಗಂಡ ಗಣಕುಲೇಗೆ ಶಿರಡಿ ದೀವಗತ್ತೆ ಐರೊಟ್ಟಿಗೆ ಎತ್ರ ಸಾರತ್ತೊಂಜಿ ಗಂಡ
ಗಂಡ ಗಣಕುಲೆ ಅಡೆ ಬಲಸುನ ಅಂಚ ಆಂಡ ಹೆಚ್ಚಾದ ಜೀವಾದಿ ಬಣಬು ನಾವು ಕೋರಿಕೆ ಅವೇನು ಬಲಸ ಹೆಚ್ಚದ ಆಹಾರ ಅವೇನು ಬಲಸುನ ಹೊರತಾದ ಇತ್ತೆ ಬಣಬ ಇಂಜಿ ಬಂದ ಕೆರ್ನವೇನು ತಿನ್ಪುನ ನಮ್ಮ ಉಮಿಲಿಡ್ದು ಸುರುವಾಯಿನ ಮಾತೆಲ್ಲ ಕೆರಂದು
ಅವಂಡ ನಮಕ್ ಅಂಚತ್ತೆ ದೈವಲಿಗಿತ್ತು ನಮ್ಮ ತಿನ್ಪುಣ ವಸ್ತುನೇ ಕೆರಂಡಿ ಕೆರ್ದು ಕೈನ ಆಯ್ತಿ ನೋಡೊಂದು
ಅವೇ ಅವೇ ತಿನ್ಪುನ ತಿನ್ಪುನ ವಸ್ತುನೇ ಬಳಕೆ ಇತ್ತೆ ಈರ್ ಬನ್ಲಗನೆ ತೆಂಕಲ್ ನೆಟ್ ಒಂಜೇ ಈರೆ ಬಲಸು ಏತ್ತು ಮಲ್ಲ ನೇಮನೆ ಅವು ಏತ್ತು ಗೌಜಿದ ಉತ್ಸವನೇ ಅವು ಮತ್ತೆ ಕಲ್ಲುಟಿ ಕಟ್ಟ ನಿಕುಲಾಗಲಿ ಅವು ನಿಕುಲೇ ಕಟ್ಟು ಒಂಜೇ ಈರೆ ಬಲಸುನ ಕ್ರಮ ಯಾನ್ ಐಕಕ್ಕೇನು ಎಂಗಲ ಪರಂಪರೆ ಬೈತಿನ ಪದ್ಧತಿ ಲಂಚ ಆ ಸೊಲ್ಮೆಲಣ್ಣ ಇರೆಗೆ ಕೊರೆ ಮಲ್ ಕರೆ ಮಲ್ತನಕ್ಕೆ ಇಂಚ ಈರ್ ಬಣ್ಬನೆ ಐನೀರೆ ಬಲಸಿನ ಲಾಪುಂಡು ಮೂಜಿರೆ ಬಲಸಿನ ಬಲಸಿನ ಲಾಪುಂಡು ಒಂಜಿರೆ ಬಲಸಿನ ಲಾಪುಂಡು.
ಬಳಕೆ ಮನ್ಪೊಡು. ಲಾಪುಂಡು ಏಳಿರೆ
ನಮಸ್ಕಾರ ಏರು ಬಾತಿರನಲ್ಲ.
ನಮಸ್ತೆ ಸರ್, ಯಾನ್ ಕಿರಣ್ ಕುಮಾರ್ ಪಂಡ ಮೂಡುಬಿದ್ರೆ ಹಿಡ್ದು.
ಪಲ್ಲೆ ಪಲ್ಲೆ.
ಎಂಗ್ಲಲ್ಪ ಚಾಮುಂಡಿ ಬಕ್ಕ ಗುಳಿಗ ಬಕ್ಕ ಜಟ್ಟಿಗೆ ಉಂಡು. ವಾರ್ಷಿಕ ನಮ್ಮ ಸಾತ್ವಿಕ ಕಡೆ ಬಳಸುವನೈಕ್ ಪಂಡ ಬಜ್ಜಿಲ್ ಪುರ ಒಂದು ವಾರ ಒಂದು ಪನಿವಾರ ಪಾಡು ವರ್ಷ ವರ ಪಾಡುವತೆ.
ಈರ್ನ ಪಾತ್ರದ ನಡುಟು ನಿಕಲು ಸಮುದಾಯ ಬಲ್ಲೆ
ಎಂಕ್ಲು ಕೊಂಕಣಿ ಸರ್.
ಅವು ಸರಿ ಅಂಡ ಬಗ ಅಂಚ ಸಾತ್ವಿಕ ಬಳಸನಾಗ್ಲೆ
ಪಂಡ ದುಮ್ಮಡು ಬಕ್ಕಲ ಸಾತ್ವಿಕ ಕಡೆ ಬಳಸುನ.
ನಿಕಲ್ ನಕಲ ಆರಾಧನೆ ಮಲ್ಪನ ಬ್ರಾಹ್ಮಣರ ಆರಾಧನೆ ಮಲ್ಪನಾಗ ಏರು ಸಾತ್ವಿಕವಾದ ಬದುಕುತ್ತೆ ಪಿರಕಲ್ನ ಬಲಸುನ ಕ್ರಮನೆ ಅಂಚೆ.
ಅಂದ ಐಕ್ ಬಜಿಲ್ ಬಜಿಲ್ ಪೊದ್ದೊಲ್ ಪುರ ಬಳಸುವ ಬಕ್ಕ ರೊಟ್ಟಿಲ ಬಕ್ಕ ಕುಂಬಡದ ಕಜಿಪು ಬಳಸರುಂಡು.
ಕುಂಬಡದ ಕಜಿಪು ಅಂದ್
ಅವು ರೊಟ್ಟಿ ಬಕ್ಕ ಕುಂಬಡ ಕಜಿಪು ಖಾಲಿ ರಾಹು ಮಾತ್ರ ಬಳಸೋಡ ಮುಜಿ ನಮ್ಮ ಮಾತ್ರ ಬಳಸೋಡ ಅಂದ.
ಜನ ಆರು ಬಣ್ಣ ಬನ್ನಿ ರೊಟ್ಟಿಲ ಕುಂಬುಡದ ಕಜಿಪುಲ ಖಾಲಿ ರಾಹುಗು ಮಾತ್ರ ಬಳಸೋಡ ಜಟ್ಟಿಗೆ ಜಟ್ಟಿಂಗ ಉಂಡು ಬಕ್ಕೊಂಜಿ ದೈವಂಚಿನ ಬುದರ್ ಚಾಮುಂಡಿ ಉಂಡು ಗುಳಿಗ ಉಂಡು.
ಚಾಮುಂಡಿ
ಅಂದೇ ಅವು ಅರ್ಧ ಬಳಸೋಂಡ ರಾಹುಗು ಮಾತ್ರ ಜಟ್ಟಿಂಗ ಬಳಸರೆ ಜಟ್ಟಿಂಗಕ್ಕೆಲ್ಲ ದೇವಕ್ರಿಯೆನೆ ಪಂಡ ಪಂಚ ಪನಿವಾರ ಇದು ಪೊರಿ ಪರಂದು ಬಜಿಲು ಬೆಲ್ಲ ಪರ್ದು ಧೂಪಾರತಿ ಮಲ್ಪಣತೆ ಜಟ್ಟಿಂಗ ನನ್ನ ಶಕ್ತಿ ಪಂಡ ಅವು ಬ್ರಾಹ್ಮಣಿ ಬ್ರಾಹ್ಮಣಿ ಮಾಯಾತ್ರ ಅಂಚನ ಅವು ಸಂಧಿ ಪಾತ್ರ ಬರ್ಕೊಂಡು ಬರ್ಕೊಂಡು ಈ ರೊಟ್ಟಿ ಬಂತ ನಾವು ಅರ್ಧ ಬಳಸ ನಾವು ಅವು ಗುಳಿಗಾಗಿ.
ಬೆಲ್ಲ ಅಂಚ ಈ ರೊಟ್ಟಿ ಬನ್ಬ ನಾವು ಗುಳಿಗಾಗ ಮಾತ್ರ ಅತ್ತಂಡ ಕಲ್ಲುಟ್ಟಿ ಇತ್ತನ ಕಲ್ಲುಟ್ಟಿಗೆ ಮಾತ್ರ ಚಾವುಂಡಿಗೆ ಚಾವುಂಡಿಲ್ಲ
ಮಾತ್ರ ಚಾವುಂಡಿ ಬಳಸರೆಜ್ಜಿ ದೇವಕ್ರಿಯೆ ಬಜಿಲ್ ಪಂಚಾಯತ್ ಜಯ ಪೂಪಿಂಗ ಓಲಾನ ದೇವಕ್ರಿಯೆ.
ಬಾಕಿ ಓಲಾನ ದೇವಕ್ರಿಯೆ